ಕನ್ಯಾ ರಾಶಿಯವರು ಅಂದ್ರೆ ಬರೀ ಪರ್ಫೆಕ್ಷನಿಸ್ಟ್, ಓವರ್ ಥಿಂಕರ್ಸ್ ಅಂತ ಎಲ್ರೂ ಅನ್ಕೋತಾರೆ. ಆದ್ರೆ ಅವರ ಪ್ರತಿಯೊಂದು ಗುಣದ ಹಿಂದೆ ಒಂದ್ ಆಳವಾದ ಕಾರಣ ಇದೆ. ಅವರ ಒಂದು ದೊಡ್ಡ ಸೀಕ್ರೆಟ್ ಪವರ್ ಇದೆ, ಅದು ಅವರಿಗೆ ಗೊತ್ತಿರಲ್ಲ. ಆ ಶಕ್ತಿ ಏನು ಅಂತ ಈ ವಿಡಿಯೋ ಕೊನೆಯಲ್ಲಿ ಗೊತ್ತಾದಾಗ ನೀವು ಶಾಕ್ ಆಗ್ತೀರಾ. ಹೇಗಿದ್ದೀರಾ ಎಲ್ರೂ? ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ನಿಮ್ಮ ಲೈಫ್ನಲ್ಲಿರೋ ಕನ್ಯಾ ರಾಶಿಯವರು ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಟ್ರೈ ಮಾಡಿ ಸಾಕಾಗಿದ್ಯಾ? ಬನ್ನಿ, ಇವತ್ತು ಅವರ ಮನಸ್ಸಿನೊಳಗೆ ಇಳಿದು ಅವರ ಯೋಚನೆಗಳ ಕೋಟೆ ಹೇಗಿರುತ್ತೆ ಅಂತ ನೋಡಿ ಬರೋಣ. ಅವರ ಇಪ್ಪತ್ತೊಂದು ಸೀಕ್ರೆಟ್ಸ್ ತಿಳಿಯಕ್ಕೆ ರೆಡಿ ಇದ್ದೀರಾ? ಹಾಗಿದ್ರೆ ಶುರು ಮಾಡೋಣ. ಪಾಯಿಂಟ್ ನಂಬರ್ ಒಂದು, ಬರೀ ಮಾತಿಲ್ಲ, ಬರೀ ಕೆಲಸ. ಕನ್ಯಾ ರಾಶಿಯವರ ಮನಸ್ಸಲ್ಲಿ ಒಂದು ಸೈಲೆಂಟ್ ಇಂಜಿನ್ ಓಡ್ತಾನೇ ಇರುತ್ತೆ. ಅವರು ಮಾತಿಗಿಂತ ಕೃತಿ ಲೇಸು ಅಂತ ಬಲವಾಗಿ ನಂಬಿರೋರು. ಒಂದು ಐಡಿಯಾ ಬಂತು ಅಂದ್ರೆ ಅದರ ಬಗ್ಗೆ ನೂರು ಪೇಜ್ ಪ್ಲಾನ್ ಬರೆಯಲ್ಲ, ಬದಲಾಗಿ ಅದನ್ನ ಕಾರ್ಯರೂಪಕ್ಕೆ ತರೋ ಮೊದಲ ಹೆಜ್ಜೆ ಇಕ್ಬಿಡ್ತಾರೆ. ಅವರು ಸುಮ್ನೆ ಕೂತಿದ್ದಾರೆ ಅಂದ್ರೆ ಅದರರ್ಥ ಅವರ ತಲೆಯಲ್ಲಿ ಯಾವುದೋ ದೊಡ್ಡ ಪ್ಲಾನ್ ರನ್ ಆಗ್ತಿದೆ ಅಂತಾನೆ ಅರ್ಥ. ಅವರ ಮೌನ ಬಿರುಗಾಳಿಯ ಮುನ್ಸೂಚನೆ ಇದ್ದಾಗೆ. ಎರಡು, ರಾಶಿಚಕ್ರದ ಡಿಟೆಕ್ಟಿವ್ ಇವರು. ನಿಜ್ವಾಗ್ಲೂ ಇವರ ಕಣ್ಗಳು ಸ್ಕ್ಯಾನರ್ ಇದ್ದ ಹಾಗೆ ಪ್ರತಿಯೊಂದು ಸಣ್ಣ ವಿವರವನ್ನು ಗ್ರಹಿಸುತ್ತವೆ. ಯಾವುದೇ ಸಮಸ್ಯೆಯ ಮೂಲವನ್ನ ಹುಡುಕೋವರೆಗೂ ಇವರಿಗೆ ಸಮಾಧಾನ ಇರಲ್ಲ. ಯಾಕೀಗಾಯ್ತು, ಇದರ ಹಿಂದೆ ಏನಿದೆ ಅಂತ ಪತ್ತೆ ಹಚ್ಚೋದೇ ಇವರ ಸ್ಪೆಷಾಲಿಟಿ. ಅದಕ್ಕೆ ಇವರ ಹತ್ರ ಏನಾದ್ರೂ ಮುಚ್ಚಿಡಕ್ ಹೋದ್ರೆ ನೀವು ಸಿಕ್ಬೀಳೋದು ಗ್ಯಾರಂಟಿ. ಮೂರು, ಸೋಮಾರಿಗಳನ್ನ ಕಂಡ್ರೆ ಆಗಲ್ಲ. ಅಬ್ಬಬ್ಬಾ, ಇದು ಇವರ ದೊಡ್ಡ ವೀಕ್ನೆಸ್. ತಮ್ಮ ಸಮಯವನ್ನ ಚಿನ್ನದ ಹಾಗೆ ನೋಡುವ ಇವರಿಗೆ ಬೇರೆಯವರು ಸೋಮಾರಿತನದಿಂದ ಸಮಯ ಹಾಳ್ಮಾಡುವುದನ್ನ ನೋಡಿದ್ರೆ ಸಹಿಸಲಾಗೋದಿಲ್ಲ. ಯಾಕೆಂದ್ರೆ ಅವರ ದೃಷ್ಟಿಯಲ್ಲಿ ಪ್ರತಿಯೊಂದು ಕ್ಷಣವೂ ಅಮೂಲ್ಯ ಮತ್ತು ಅದನ್ನ ಸರಿಯಾಗಿ ಬಳಸಿಕೊಳ್ಳಬೇಕು. ಅದಕ್ಕೆ ಅಸಮರ್ಥರನ್ನ ಕಂಡಾಗ ಇವರೊಳಗಿನ ಟೀಚರ್ ಹೊರಗೆ ಬಂದು ಕ್ಲಾಸ್ ತಗೊಂಡ್ಬಿಡ್ತಾರೆ. ಇವರಿಗೆ ಸೋಮಾರಿಗಳನ್ನ ಕಂಡ್ರೆ ಆಗಲ್ಲ, ಸರಿ. ಆದ್ರೆ ಇಷ್ಟು ಕಠಿಣವಾಗಿ ಕಾಣುವ ಇವರು ತಮ್ಮ ಹೃದಯದ ಒಂದು ಮೂಲೆಯಲ್ಲಿ ಯಾವ ದೊಡ್ಡ ರಹಸ್ಯವನ್ನು ಮುಚ್ಚಿಟ್ಟಿರ್ತಾರೆ ಗೊತ್ತಾ? ಮುಂದಿನ ಪಾಯಿಂಟ್ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನಾಲ್ಕು, ನೋಡೋಕೆ ಸ್ಟ್ರಾಂಗ್, ಆದ್ರೆ ಮನಸ್ಸು ತುಂಬಾ ಸಾಫ್ಟ್. ಇವರದ್ದು ತೆಂಗಿನಕಾಯಿ ಥರ ವ್ಯಕ್ತಿತ್ವ. ಹೊರಗಿನಿಂದ ಕಠಿಣ, ಆದ್ರೆ ಒಳಗಡೆ ತುಂಬಾ ಮೃದು. ತಮ್ಮ ನೋವನ್ನು, ತಮ್ಮ ಭಾವನೆಗಳನ್ನ ಜಗತ್ತಿನ ಮುಂದೆ ಪ್ರದರ್ಶಿಸೋದು ಇವರಿಗೆ ಇಷ್ಟ ಇಲ್ಲ.
ನಾನೇನು ವೀಕ್ ಅಲ್ಲ ಅಂತ ತೋರಿಸ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಸತ್ಯವೇನಂದ್ರೆ, ಒಂದು ಸಣ್ಣ ಮಾತು ಕೂಡ ಇವರ ಹೃದಯಕ್ಕೆ ಆಳವಾಗಿ ಗಾಯ ಮಾಡ್ಬೋದು. ಆ ನೋವನ್ನ ಮರೆಮಾಚಲೆಂದೇ ಇವರು ಗಂಭೀರತೆಯ ಮುಖವಾಡ ಧರಿಸಿರುತ್ತಾರೆ. ಐದು, ಮಿಸ್ಟರ್ ಅಥವಾ ಮಿಸ್ ಪರ್ಫೆಕ್ಟ್ ಇವರು. ಇವರ ಪರ್ಫೆಕ್ಷನ್ ಅನ್ನೋದು ಬರೀ ಒಂದು ಅಭ್ಯಾಸ ಅಲ್ಲ, ಅದೊಂದು ಗೀಳು. ಯಾಕೆ ಗೊತ್ತಾ? ಯಾಕೆಂದ್ರೆ ತಪ್ಪು ಮಾಡುವುದರಿಂದ ಬರುವ ಟೀಕೆಯನ್ನ ಎದುರಿಸೋ ಶಕ್ತಿ ಇವರಿಗಿರಲ್ಲ. ಒಂದು ಸಣ್ಣ ತಪ್ಪು ಕೂಡ ಅವರಿಗೆ ದೊಡ್ಡ ಸೋಲಿನಂತೆ ಕಾಣಿಸುತ್ತೆ. ಅದಕ್ಕೆ ಪ್ರತಿಯೊಂದನ್ನ ನೂರು ಸಲ ಚೆಕ್ ಮಾಡಿ ತಾವೇ ದಣಿದ್ರೂ ಪರವಾಗಿಲ್ಲ, ಕೆಲಸ ಮಾತ್ರ ಪರ್ಫೆಕ್ಟ್ ಆಗಿರ್ಬೇಕು ಅಂತಾರೆ. ಇದು ಇವರಿಗೆ ವರವೂ ಹೌದು, ಶಾಪವೂ ಹೌದು. ಇವರು ಪರ್ಫೆಕ್ಟ್ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಈ ಅಚ್ಚುಕಟ್ಟಾದ ವ್ಯಕ್ತಿತ್ವದ ಹಿಂದೆ ಕೇವಲ ಆಪ್ತರಿಗೆ ಮಾತ್ರ ಗೊತ್ತಿರುವ ಒಂದು ವೈಲ್ಡ್, ಸಾಹಸಮಯ ಭಾಗ ಇದೆ ಅನ್ನೋದು ಗೊತ್ತಾ? ಅದರ ಬಗ್ಗೆನೇ ಈಗ ಮಾತಾಡೋಣ. ಆರು, ನೋಡೋಕ್ಕೆ ಸೈಲೆಂಟ್, ಆದ್ರೆ ಒಳಗಡೆ ಫುಲ್ ಅಡ್ವೆಂಚರ್. ಹೌದು, ಇವರದ್ದು ಡಬಲ್ ರೋಲ್ ಇದ್ದ ಹಾಗೆ. ಅಪರಿಚಿತರ ಮುಂದೆ ಸೈಲೆಂಟ್, ಆದ್ರೆ ತಮ್ಮ ಕ್ಲೋಸ್ ಫ್ರೆಂಡ್ಸ್ ಜೊತೆ ಸೇರಿದಾಗ ಇವರೊಳಗಿನ ಮಗು ಹೊರಗೆ ಬರುತ್ತೆ. ಜೀವನದ ನಿಯಮಗಳನ್ನ ಮುರಿದು ಹೊಸ ಜಾಗಗಳನ್ನ ಅನ್ವೇಷಿಸುವ ಸಾಹಸ ಮಾಡುವ ಮನಸ್ಸು ಇವರದ್ದು. ಆದ್ರೆ ಈ ಮುಖವನ್ನ ನೋಡುವ ಅದೃಷ್ಟ ಕೇವಲ ಕೆಲವರಿಗೆ ಮಾತ್ರ. ಏಳು, ಪುರಾವೆ ಇಲ್ಲದೆ ಏನನ್ನೂ ನಂಬಲ್ಲ. ಇವರ ಮನಸ್ಸು ಒಂದು ಕೋರ್ಟ್ ಇದ್ದ ಹಾಗೆ, ಪ್ರತಿಯೊಂದು ವಿಷಯಕ್ಕೂ ಸಾಕ್ಷಿ ಪುರಾವೆಗಳನ್ನ ಕೇಳುತ್ತೆ. ಯಾರೋ ಹೇಳಿದ್ರು ಅಂತ ಕುರುಡಾಗಿ ನಂಬೋದು ಇವರ ಜಾಯಮಾನ ಅಲ್ಲ. ಅವರೇ ಸ್ವತಃ ವಿಶ್ಲೇಷಿಸಿ ಸತ್ಯಾಸತ್ಯತೆಯನ್ನ ಪರೀಕ್ಷಿಸಿದ ನಂತರವೇ ಒಂದು ಅಭಿಪ್ರಾಯಕ್ಕೆ ಬರ್ತಾರೆ. ಅದಕ್ಕೆ ಇವರನ್ನ ವಾಕಿಂಗ್ ಫ್ಯಾಕ್ಟ್ ಚೆಕ್ಕರ್ ಅಂತನೂ ಕರೀಬೋದು. ಎಂಟು, ತಮ್ಮ ನಿಲುವಿಗೆ ಬದ್ಧರು. ಇವರದ್ದು ಬಂಡೆಯಂತಹ ಮನಸ್ಸು. ಒಮ್ಮೆ ಒಂದು ವಿಷಯ ಸರಿ ಅಂತ ಅವರಿಗೆ ಅನಿಸಿದ್ರೆ ಇಡೀ ಪ್ರಪಂಚವೇ ಎದುರಾಗಿ ನಿಂತ್ರೂ ತಮ್ಮ ನಿಲುವನ್ನ ಬದಲಾಯಿಸೋದಿಲ್ಲ. ಇದು ಕೆಲವೊಮ್ಮೆ ಹಠಮಾರಿತನ ಅನಿಸಿದ್ರೂ ಇದು ಅವರ ಆತ್ಮವಿಶ್ವಾಸ ಮತ್ತು ದೃಢತೆಯ ಸಂಕೇತ. ಅವರ ಸ್ಟ್ರಾಂಗ್ ಮನಸ್ಸಿನವರು ಹೌದು. ಆದ್ರೆ ಈ ಗುಣ ಅವರ ಲವ್ ಲೈಫ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಅವರು ಪ್ರೀತಿಯಲ್ಲಿ ಬೀಳುವ ವ್ಯಕ್ತಿ ಹೇಗಿರ್ಬೇಕು? ಉತ್ತರ ಮುಂದಿನ ಪಾಯಿಂಟ್ನಲ್ಲಿದೆ ಮತ್ತು ಅದು ನೀವು ಅಂದುಕೊಂಡ ಹಾಗೆ ಖಂಡಿತ ಇಲ್ಲ. ಒಂಬತ್ತು, ತಲೆ ತುಂಬಾ ಯೋಚನೆ. ಇವರ ತಲೆ ಒಂದು twenty four by seven open ಇರೋ ಲೈಬ್ರರಿ ಇದ್ದ ಹಾಗೆ. ನಡೆದ ಘಟನೆಗಳನ್ನ ಮತ್ತೆ ಮತ್ತೆ ವಿಶ್ಲೇಷಣೆ ಮಾಡೋದು, ಮುಂದೆ ಏನಾಗಬಹುದು ಅಂತ ಊಹಿಸೋದು, ಇವರ ಮೈಂಡ್ ಸ್ವಿಚ್ ಆಫ್ ಆಗೋದೇ ಇಲ್ಲ. ಇದರಿಂದ ರಾತ್ರಿ ನಿದ್ದೆ ಕಳೆದುಕೊಳ್ಬಹುದು. ಆದ್ರೆ ಇದೇ ಗುಣದಿಂದಾನೇ ಅವರು ಯಾವುದೇ ಸಮಸ್ಯೆಗೆ ಹತ್ತು ಬೇರೆ ಬೇರೆ ಪರಿಹಾರಗಳನ್ನ ಕಂಡುಹಿಡಿಯಕ್ಕೆ ಸಾಧ್ಯವಾಗೋದು. ಹತ್ತು, ಪ್ರೀತಿ ಜಾಸ್ತಿ, ಆದ್ರೆ ಜಗಳಕ್ಕೆ ನೋ.
ಇವರ ಪ್ರೀತಿ ಶಾಂತವಾದ ನದಿ ಹಾಗೆ, ಆಳ ಮತ್ತು ನಿರಂತರ. ಇವರು ಪ್ರೀತಿಸಿದ್ರೆ ಪೂರ್ತಿ ಹೃದಯದಿಂದ ಮಾಡ್ತಾರೆ. ಆದ್ರೆ ಜಗಳ, ವಾದ, ಗದ್ದಲ ಅಂದ್ರೆ ಆಗೋದೇ ಇಲ್ಲ. ಸಂಬಂಧದಲ್ಲಿ ಶಾಂತಿ ಕಾಪಾಡಲು ತಮ್ಮ ಇಷ್ಟಗಳನ್ನ ಕೂಡ ತ್ಯಾಗ ಮಾಡಲು ಸಿದ್ಧರಿರುತ್ತಾರೆ. ಹನ್ನೊಂದು, ನನ್ನಿಷ್ಟ ಅನ್ನೋ ಧೈರ್ಯವಂತರು. ಇವರನ್ನ ಯಾರೂ ಕಂಟ್ರೋಲ್ ಮಾಡಕ್ ಸಾಧ್ಯ ಇಲ್ಲ. ತಮ್ಮ ಜೀವನದ ನಿಯಮಗಳನ್ನ ತಾವೇ ರೂಪಿಸಿಕೊಳ್ತಾರೆ. ಬೇರೆಯವರ ಖುಷಿಗಾಗಿ ತಮ್ಮನ್ನ ತಾವು ಬದಲಾಯಿಸಿಕೊಳ್ಳಲು ಇಷ್ಟಪಡೋದಿಲ್ಲ. ತಮಗೆ ಸರಿ ಅನಿಸಿದ್ದನ್ನ ಮಾಡಲು ಇವರು ಯಾರ ಆಜ್ಞೆಗೂ ಕಾಯೋದಿಲ್ಲ. ಅವರಿಗೆ ಇಲ್ಲ ಅಂತ ಹೇಳೋಕೆ ಗೊತ್ತು. ಆದ್ರೆ ನೀವು ಅವರ ಫ್ರೆಂಡಾಗಿ ಉಳಿಬೇಕು ಅಂದ್ರೆ ಯಾವ ಒಂದು ಮಾತನ್ನ ಅವರಿಗೆ ಯಾವತ್ತೂ ಹೇಳ್ಬಾರ್ದು ಗೊತ್ತಾ? ಇದು ತುಂಬಾ ಮುಖ್ಯ, ಯಾಕೆಂದ್ರೆ ಆ ಒಂದು ಮಾತು ನಿಮ್ಮ ಸಂಬಂಧವನ್ನೇ ಮುರಿಯಬಹುದು. ಹನ್ನೆರಡು, ಟೀಕೆಗಳನ್ನು ಸಹಿಸುವುದಿಲ್ಲ. ಇವರ ಅತಿ ದೊಡ್ಡ ವಿಮರ್ಶಕರು ಅವರೇ ಆಗಿರುತ್ತಾರೆ. ತಮ್ಮ ತಪ್ಪುಗಳನ್ನ ತಾವೇ ವಿಶ್ಲೇಷಿಸಿ ತಮ್ಮನ್ನ ತಾವೇ ದಂಡಿಸಿಕೊಳ್ತಾರೆ. ಹೀಗಿರುವಾಗ ಬೇರೆಯವರು ಬಂದು ಇವರನ್ನ ಟೀಕಿಸಿದ್ರೆ ಅದು ಉರಿಯೋ ಗಾಯಕ್ಕೆ ಉಪ್ಪು ಸವರಿದ ಹಾಗೆ. ಅದಕ್ಕೆ ಇವರ ಜೊತೆ ಮಾತ್ನಾಡುವಾಗ ಶಬ್ದಗಳ ಮೇಲೆ ಹಿಡಿತವಿರಬೇಕು. ಹದಿಮೂರು, ಸೂಪರ್ ಲೀಡರ್ಸ್ ಇವರು. ಇವರು ಹುಟ್ಟಾ ನಾಯಕರು. ಇವರಿಗೆ ಅಧಿಕಾರ ಚಲಾಯಿಸೋದಕ್ಕಿಂತ ಜವಾಬ್ದಾರಿ ತಗೊಳ್ಳೋದು ಹೆಚ್ಚಿಷ್ಟ. ತಮ್ಮ ತಂಡದ ಪ್ರತಿಯೊಬ್ಬ ಸದಸ್ಯನ ಶಕ್ತಿಯನ್ನ ಅರಿತು ಅವರಿಗೆ ಸರಿಯಾದ ಕೆಲಸ ನೀಡಿ ಒಂದು ಪ್ರಾಜೆಕ್ಟನ್ನ ಯಶಸ್ವಿಯಾಗಿ ಮುನ್ನಡೆಸುವ ಕಲೆಯವರಿಗೆ ಕರಗತವಾಗಿರುತ್ತೆ. ಹದಿನಾಲ್ಕು, ಬುದ್ಧಿವಂತಿಕೆ ಮತ್ತು ಗುರಿಗೆ ಫಿದಾ ಇವರು. ಇವರಿಗೆ ಸೌಂದರ್ಯಕ್ಕಿಂತ ಹೆಚ್ಚು ಆಕರ್ಷಿಸುವುದು ವ್ಯಕ್ತಿಯ ಬುದ್ಧಿ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಛಲ, ಜ್ಞಾನದ ಹಸಿವು ಇರುವವರ ಕಡೆ ಇವರು ಬೇಗ ಆಕರ್ಷಿತರಾಗ್ತಾರೆ. ಯಾಕೆಂದ್ರೆ ಇವರಿಗೆ ಬೇಕಾಗಿರೋದು ಕೇವಲ ಸಂಗಾತಿಯಲ್ಲ, ಒಬ್ಬ ಬೌದ್ಧಿಕ ಪಾಲುದಾರ. ಸರಿ, ಅವರು ಬುದ್ಧಿವಂತಿಕೆಗೆ ಆಕರ್ಷಿತರಾಗ್ತಾರೆ. ಆದ್ರೆ ಅವರ ಮನಸ್ಸಿನೊಳಗೆ ಒಂದು ನಿರಂತರ ಯುದ್ಧ ನಡೀತಿರುತ್ತೆ. ಅವರ ಶಾಂತ ಸ್ವಭಾವದ ಹಿಂದೆ ಅಡಗಿರುವ ಒಂದು ದೊಡ್ಡ ಸಂಘರ್ಷ. ಅದರ ಬಗ್ಗೆ ಅವರು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಅದೇನು ಅಂತ ಈಗ ತಿಳಿಯೋಣ. ಹದಿನೈದು, ತಮ್ಮ ವೈಯಕ್ತಿಕ ವಿಷಯದಲ್ಲಿ ರಹಸ್ಯ. ಇವರದ್ದು ಒಂದು ಕೋಟೆಯಂತಹ ಮನಸ್ಸು. ಅದರೊಳಗೆ ಪ್ರವೇಶಿಸಲು ಎಲ್ಲರಿಗೂ ಅನುಮತಿಯಿಲ್ಲ. ತಮ್ಮ ಭಾವನೆಗಳು, ನೋವುಗಳು, ರಹಸ್ಯಗಳನ್ನ ತಮ್ಮಲ್ಲೇ ಬಚ್ಚಿಟ್ಕೊಳ್ತಾರೆ. ಯಾಕೆಂದ್ರೆ ಒಮ್ಮೆ ನಂಬಿಕೆ ದ್ರೋಹವಾದ್ರೆ ಅದರಿಂದ ಹೊರಗೆ ಬರೋದು ಇವರಿಗೆ ತುಂಬಾ ಕಷ್ಟ. ಅದಕ್ಕೆ ಮೊದಲು ಪರೀಕ್ಷಿಸಿ ನಂತರವೇ ತಮ್ಮ ಕೋಟೆಯ ಬಾಗಿಲು ತೆರೆಯುತ್ತಾರೆ. ಹದಿನಾರು, ಭಾವನೆಗಳನ್ನ ಕಂಟ್ರೋಲ್ ಮಾಡ್ತಾರೆ. ಆದರೆ ಒಮ್ಮೆ ಸಿಡಿದ್ರೆ ಇವರು ಶಾಂತ ಸಮುದ್ರದ ಹಾಗೆ. ಆದರೆ ಸಮುದ್ರದ ಆಳದಲ್ಲಿ ಜ್ವಾಲಾಮುಖಿ ಇರುವಂತೆ ಇವರ ಶಾಂತ ಸ್ವಭಾವನ ಹಿಂದೆ ಕೋಪಾಡಗಿರುತ್ತೆ. ತಮ್ಮ ಸಹನೆಯ ಕಟ್ಟೆ ಒಡೆಯೋವರೆಗೂ ಎಲ್ಲವನ್ನೂ ಸಹಿಸಿಕೊಳ್ತಾರೆ. ಆದರೆ ಒಮ್ಮೆ ಆ ಕಟ್ಟೆ ಒಡೆದ್ರೆ ಅವರ ಕೋಪವನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಹದಿನೇಳು, ಎಲ್ಲವೂ ಅಚ್ಚುಕಟ್ಟು.
ಇವರಿಗೆ ಅಸ್ತವ್ಯಸ್ತತೆ ಕಂಡ್ರೆ ಉಸಿರುಗಟ್ಟಿದಂತಾಗುತ್ತೆ. ಅವರ ಸುತ್ತಮುತ್ತಲಿನ ಪರಿಸರ ಅಚ್ಚುಕಟ್ಟಾಗಿದ್ರೆ ಅವರ ಮನಸ್ಸು ಕೂಡ ಶಾಂತವಾಗಿರುತ್ತೆ. ಅವರ ಫೋನ್ನಲ್ಲಿರುವ ಆ್ಯಪ್ಗಳಿಂದ ಹಿಡಿದು ಅವರ ಬಟ್ಟೆಗಳವರೆಗೂ ಎಲ್ಲವೂ ಒಂದು ಕ್ರಮದಲ್ಲಿ ಜೋಡಿಸಲ್ಪಟ್ಟಿರುತ್ತೆ. ಇದು ಬರೀ ಸ್ವಚ್ಛತೆ ಅಲ್ಲ, ಇದು ಅವರ ಜೀವನ ಶೈಲಿ. ಅವರ ಅಚ್ಚುಕಟ್ಟುತನ ಫೇಮಸ್. ಆದರೆ ಇದು ಅವರ ಯಶಸ್ಸಿನ ರಹಸ್ಯವಾಗಿರುವ ಒಂದು ಆಳವಾದ ಗುಣಕ್ಕೆ ಕನೆಕ್ಟ್ ಆಗಿದೆ. ಆ ಸೀಕ್ರೆಟ್ ಏನು ಅಂತ ಈಗ ರಿವೀಲ್ ಮಾಡೋಣ. ಹದಿನೆಂಟು. ಪ್ರತಿಯೊಂದು ಹೆಜ್ಜೆಗೂ ಒಂದು ಉದ್ದೇಶ. ಇವರು ತಮ್ಮ ಶಕ್ತಿಯನ್ನ ಅನಾವಶ್ಯಕ ವಿಷಯಗಳಿಗೆ ಖರ್ಚು ಮಾಡೋದಿಲ್ಲ. ಪ್ರತಿಯೊಂದು ಮಾತಿನ, ಪ್ರತಿಯೊಂದು ಕೆಲಸದ ಹಿಂದೆ ಒಂದು ಸ್ಪಷ್ಟ ಉದ್ದೇಶವಿರುತ್ತೆ. ಭವಿಷ್ಯದ ಬಗ್ಗೆ ಸ್ಪಷ್ಟ ದೃಷ್ಟಿಕೋನ ಇಟ್ಟುಕೊಂಡು ತಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಜಾಗರೂಕತೆಯಿಂದ ಇಡ್ತಾರೆ. ಹತ್ತೊಂಬತ್ತು. ಎಷ್ಟೇ ಸಾಧಿಸಿದ್ರೂ ಅಹಂಕಾರ ಇಲ್ಲ. ಇವರು ತೆರೆಮರೆಯಲ್ಲೇ ಕೆಲಸ ಮಾಡುವ ಕಲಾವಿದರು. ತಮ್ಮ ಸಾಧನೆಗಳ ಬಗ್ಗೆ ಡಂಗುರ ಹೊಡೆಯೋದಿಲ್ಲ. ಅವರ ಕೆಲಸವೇ ಅವರ ಪರವಾಗಿ ಮಾತನಾಡುತ್ತೆ. ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅವರ ಕಾಲುಗಳು ನೆಲದ ಮೇಲೆ ಇರುತ್ತೆ. ಇದು ಅವರ ವ್ಯಕ್ತಿತ್ವದ ದೊಡ್ಡ ಸೌಂದರ್ಯ. ಅವರು ವಿನಮ್ರರೂ ಹೌದು. ಆದರೆ ಅವರ ಕೊನೆಯ ಗುಣ ಇದೆಯಲ್ಲ, ಅದೇ ಅವರ ಅತ್ಯಂತ ಶಕ್ತಿಶಾಲಿ ಗುಣ. ಇದೇ ನಾನು ವಿಡಿಯೋ ಆರಂಭದಲ್ಲಿ ಹೇಳಿದ ಅವರ ಸೀಕ್ರೆಟ್ ಪವರ್. ಇದನ್ನ ಮಿಸ್ ಮಾಡ್ಬೇಡಿ. ಯಾವಾಗ್ಲೂ ಭವಿಷ್ಯದ ಚಿಂತೆ. ಇವರು ವರ್ತಮಾನದಲ್ಲಿ ಬದುಕುತ್ತಲೇ ಭವಿಷ್ಯವನ್ನ ನಿರ್ಮಿಸುವವರು. ತಮ್ಮ ಕನಸುಗಳನ್ನ ನನಸಾಗಿಸಲು ಇವರು ನಿರಂತರವಾಗಿ ಶ್ರಮಿಸುತ್ತಾರೆ.
ಇಪ್ಪತ್ತೊಂದು. ಇವರಷ್ಟು ನಿಷ್ಠಾವಂತ ಸ್ನೇಹಿತರು ಸಿಗಲ್ಲ ಮತ್ತು ಅವರ ಅಸಲಿ ಸೀಕ್ರೆಟ್ ಪವರ್ ಅಂದ್ರೆ ಇದೆ, ನಿಷ್ಠೆ. ಇವರದ್ದು ಟ್ರಾನ್ಸಾಕ್ಷನಲ್ ಸ್ನೇಹವಲ್ಲ. ಒಮ್ಮೆ ನಿಮ್ಮನ್ನು ಸ್ನೇಹಿತರನ್ನಾಗಿ ಒಪ್ಪಿಕೊಂಡರೆ ನಿಮ್ಮ ಏಳು ಬೀಳುಗಳಲ್ಲಿ, ನಿಮ್ಮ ಪ್ರತಿಯೊಂದು ಕಷ್ಟದಲ್ಲೂ ಅವರು ನಿಮ್ಮ ಜೊತೆ ಬೆಟ್ಟದ ಹಾಗೆ ನಿಲ್ಲುತ್ತಾರೆ. ಜಗತ್ತೇ ನಿಮ್ಮನ್ನು ಕೈಬಿಟ್ರೂ ಈ ಒಬ್ಬ ಸ್ನೇಹಿತ ನಿಮ್ಮ ಕೈ ಹಿಡಿದಿರುತ್ತಾನೆ. ಇದೇ ಅವರ ದೊಡ್ಡ ಶಕ್ತಿ. ನೋಡಿದ್ರಲ್ಲ, ಇದೇ ನಮ್ಮ ಕನ್ಯಾರಾಶಿಯವರ ಒಳಗಿನ ಪ್ರಪಂಚ. ಅವರು ಕೇವಲ ರಾಶಿಯಲ್ಲ, ಅವರೊಂದು ಆಳವಾದ ಸಾಗರ. ಅವರ ಪ್ರತಿಯೊಂದು ಗುಣಕ್ಕೂ ಒಂದು ಅರ್ಥವಿದೆ. ನಿಮ್ಮ ಲೈಫ್ನಲ್ಲೂ ಇಂತಹ Kanya Rashi ಫ್ರೆಂಡ್ ಇದ್ದಾರಾ? ಅವರ ಬಗ್ಗೆ ನಿಮ್ಮ ಅನುಭವ ಏನು? ಮರೆಯದೆ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ, ಮಾತಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬೈ ಬಾಯ್.